ಮತ್ತೊಂದ್ ಕಡೆ ರಸ್ತೆ ಗುಂಡಿಗಳ ಬಗ್ಗೆ ಜನಸಾಮಾನ್ಯರ ಆಕ್ರೋಶ ಮುಂದುವರೆದಿದೆ. ಸರ್ಕಾರ ರಸ್ತೆ ಗುಂಡಿ ನಿರ್ವಹಣೆ ವಿಚಾರದಲ್ಲಿ ಸೋತಿದೆ ಅಂತ ಹೇಳಿ ಉದ್ಯಮಿಗಳು ಕೂಡ ಇದೀಗ ಕಿಡಿಕಾರ್ತಾ ಇದ್ದಾರೆ. ನಿನ್ನೆ Republic Kannada ದ Kanasina Karnataka ಸಂಗಮದಲ್ಲಿ ಮೋಹನ್ ದಾಸ್ ಪೈ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಅದರ ಬೆನ್ನಲ್ಲೇ ಇದೀಗ ಕಿರಣ್ ಮಜುಮ್ದಾರ್ ಶಾ ಹೊಂಡಾಗುಂಡಿ ರಸ್ತೆಗೆ ಬೆಂಗಳೂರು ಉದ್ಯಮಿಗಳು ನಿರಂತರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ಡಿಸಿಎಂ ಪರಿಶೀಲನೆ ಮಾಡ್ತಾ ಇದ್ರು ಕೂಡ ಗುಂಡಿಗಳಿಗೆ ಮುಕ್ತಿ ಸಿಗ್ತಿಲ್ಲ. ಪೂರ್ಣ ಪ್ರಮಾಣದ ಸಿಎಂ, ಪವರ್ಫುಲ್ ಡಿಸಿಎಂ ಇದ್ದಾರೆ, ಸಮರ್ಥ I T ಸಚಿವರಿದ್ದಾರೆ, ಆದ್ರೂ ಕೂಡ ಸಮಸ್ಯೆಗೆ ಮುಕ್ತಿ ಸಿಗ್ತಿಲ್ಲ. ಸಹಿಸಿಕೊಂಡು ಹೋಗೋದು ಅಸಹಾಯಕತನೆ ಅಸಹಾಯಕತನದ ಸೂಚಕ, ಶಕ್ತ ನಾಯಕತ್ವ ಇಲ್ಲದೆ ಇರೋದೇ ದೊಡ್ಡ ಸಮಸ್ಯೆ ಅಂತ ಹೇಳಿ ಈ ಬಗ್ಗೆ ನಿನ್ನೆ Kanasina Karnataka ಕಾರ್ಯಕ್ರಮದಲ್ಲಿ ಉದ್ಯಮಿ ಮೋಹನ್ ದಾಸ್ ಪೈ ಮಾತನಾಡಿದ್ದಾರೆ.
ಅದ್ರಲ್ಲಿ ಭಾರತ ವರ್ಷ ನಂಬರ್ ತ್ರೀ ಪೊಸಿಷನ್. ಮೊದಲು United States, second China, third in Bharat.
Correct.
ಆ ಭಾರತ ವರ್ಷದಲ್ಲಿ ಮುಂದೆ ತಗೊಂಬರಕ್ಕೆ ಬೆಂಗಳೂರೇ ಜಾಸ್ತಿ ಮಾಡ್ತಾ ಇದೆ. ನೋಡಿ, I T ಇಂಡಸ್ಟ್ರಿಯಲ್ಲಿ two hundred thirty five billion dollars, ಇಪ್ಪತ್ತೊಂದು ಲಕ್ಷ ಕೋಟಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಅರವತ್ತು ಲಕ್ಷ ಜನ ಕೆಲಸ ಮಾಡ್ತಾರೆ.
ಹ್ಮ್
ಅರವತ್ತು ಲಕ್ಷ ಜನ ಅಲ್ಲಿ ಕೆಲಸ ಮಾಡ್ತಾರೆ. ಫಾರ್ಟಿ ತರ್ಟಿ ಏಟ್ ಪರ್ಸೆಂಟ್ ಬೆಂಗಳೂರಿಂದ ಹೋಗ್ತಾ ಇದೆ, ನಮ್ಮ ಸಿಟಿಯಿಂದನೇ ಹೋಗ್ತಾ ಇದೆ.
ಸರಿ. ಬಟ್ ಸರ್, ಸರಿ,
ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ಅದಕ್ಕೆ ನಾನು ಬೆಂಗಳೂರು ನೋಡಿದೆ ನನ್ನ ಕಣ್ಣಿಗೆ ನೀರು ಬರತ್ತೆ. ನಾವೆಲ್ಲ ಇಷ್ಟು ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಮೂವತ್ತು ಕಷ್ಟಪಟ್ಟು ಎಲ್ಲರ ಮುಂದೆ ಬಂದ್ಬಿಟ್ಟು ಇಲ್ಲಿ ಹೇಳ್ತೀನಿ, ಪ್ರಶ್ನೆ ಹೇಳ್ತೀನಿ, ನಾನು ಹೇಳ್ತೀನಿ ಹೇಳ್ತೀನಿ ಏನು ಜನ ಜನತೆಯ ಭಯ ಇದೆ.
ನನ್ನ ಪ್ರಶ್ನೆ ಅದೇ ಸರ್, ಕೇವಲ ಕಣ್ಣೀರು ಅಲ್ಲ, ಕೇವಲ ಕಣ್ಣೀರು ಮೋಹನ್ ದಾಸ್ ಪೈ ಅಂತವ್ರಿಗೆ ಮಾತ್ರ ಯಾಕೆ ಬರಬೇಕು ಅಂತ?
ಭಾರತ ವರ್ಷ ನಾವೆಲ್ಲ ಭಯದಿಂದ ಜೀವನ ಮಾಡ್ತೀವಿ. ಯಾಕೆ ಭಯ? ಸರ್ಕಾರಕ್ಕೆ ಏನಾದ್ರು ಕ್ರಿಟಿಸೈಸ್ ಮಾಡಿದ್ರೆ I T raid ಮಾಡ್ತಾರೆ, ಇವರು ಮನೆಗೆ ಇ ಡಿ ಮಾಡ್ತಾರೆ, ಎಲ್ಲ ಭಯ ಇದೆ. ಇಂಡಸ್ಟ್ರಿಗೆ ಬಹಳ ಭಯ ಇದೆ.
ಹ್ಮ್
ಅದ್ರಲ್ಲಿ ಭಾರತ ವರ್ಷ ನಂಬರ್ ತ್ರೀ ಪೊಸಿಷನ್. ಮೊದಲು United States, second China, third in Bharat.
Correct.
ಆ ಭಾರತ ವರ್ಷದಲ್ಲಿ ಮುಂದೆ ತಗೊಂಬರಕ್ಕೆ ಬೆಂಗಳೂರೇ ಜಾಸ್ತಿ ಮಾಡ್ತಾ ಇದೆ. ನೋಡಿ, I T ಇಂಡಸ್ಟ್ರಿಯಲ್ಲಿ two hundred thirty five billion dollars, ಇಪ್ಪತ್ತೊಂದು ಲಕ್ಷ ಕೋಟಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಅರವತ್ತು ಲಕ್ಷ ಜನ ಕೆಲಸ ಮಾಡ್ತಾರೆ.
ಹ್ಮ್
ಅರವತ್ತು ಲಕ್ಷ ಜನ ಅಲ್ಲಿ ಕೆಲಸ ಮಾಡ್ತಾರೆ. ಫಾರ್ಟಿ ತರ್ಟಿ ಏಟ್ ಪರ್ಸೆಂಟ್ ಬೆಂಗಳೂರಿಂದ ಹೋಗ್ತಾ ಇದೆ, ನಮ್ಮ ಸಿಟಿಯಿಂದನೇ ಹೋಗ್ತಾ ಇದೆ.
ಸರಿ. ಬಟ್ ಸರ್, ಸರಿ.
ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ಅದಕ್ಕೆ
ಒಂದ್ ಕಡೆ ರಸ್ತೆ ಗುಂಡಿಗಳ ಬಗ್ಗೆ ಜನಸಾಮಾನ್ಯರ ಆಕ್ರೋಶ ಮುಂದುವರೆದಿದೆ. ಸರ್ಕಾರ ರಸ್ತೆ ಗುಂಡಿ ನಿರ್ವಹಣೆ ವಿಚಾರದಲ್ಲಿ ಸೋತಿದೆ ಅಂತ ಹೇಳಿ ಉದ್ಯಮಿಗಳು ಕೂಡ ಇದೀಗ ಕಿಡಿಕಾರ್ತಾ ಇದ್ದಾರೆ. ನಿನ್ನೆ Republic Kannada ದ Kanasina Karnataka ಸಂಗಮದಲ್ಲಿ Mohandas Pie ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಅದರ ಬೆನ್ನಲ್ಲೇ ಇದೀಗ ಕಿರಣ್ ಮಜುಮ್ದಾರ್ ಶಾ ಹೊಂಡಾ ಗುಂಡಿ ರಸ್ತೆಗೆ ಬೆಂಗಳೂರು ಉದ್ಯಮಿಗಳು ನಿರಂತರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ಡಿಸಿಎಂ ಪರಿಶೀಲನೆ ಮಾಡ್ತಾ ಇದ್ರು ಕೂಡ ಗುಂಡಿಗಳಿಗೆ ಮುಕ್ತಿ ಸಿಗ್ತಿಲ್ಲ. ಪೂರ್ಣ ಪ್ರಮಾಣದ ಸಿಎಂ, ಪವರ್ಫುಲ್ ಡಿಸಿಎಂ ಇದ್ದಾರೆ, ಸಮರ್ಥ I T ಸಚಿವರಿದ್ದಾರೆ, ಆದ್ರೂ ಕೂಡ ಸಮಸ್ಯೆಗೆ ಮುಕ್ತಿ ಸಿಗ್ತಿಲ್ಲ. ಸಹಿಸಿಕೊಂಡು ಹೋಗೋದು ಅಸಹಾಯಕತನೆ ಅಸಹಾಯಕತನದ ಸೂಚಕ, ಶಕ್ತ ನಾಯಕತ್ವ ಇಲ್ಲದೆ ಇರೋದೇ ದೊಡ್ಡ ಸಮಸ್ಯೆ ಅಂತ ಹೇಳಿ ಈ ಬಗ್ಗೆ ನಿನ್ನೆ Kanasina Karnataka ಕಾರ್ಯಕ್ರಮದಲ್ಲಿ ಉದ್ಯಮಿ Mohandas Pie ಮಾತನಾಡಿದ್ದಾರೆ.
ಅದ್ರಲ್ಲಿ ಭಾರತ ವರ್ಷ ನಂಬರ್ ತ್ರೀ ಪೊಸಿಷನ್. ಮೊದಲು United States, second China, third in Bharat.
Correct.
ಆ ಭಾರತ ವರ್ಷದಲ್ಲಿ ಮುಂದೆ ತಗೊಂಬರಕ್ಕೆ ಬೆಂಗಳೂರೇ ಜಾಸ್ತಿ ಮಾಡ್ತಾ ಇದೆ. ನೋಡಿ, I T ಇಂಡಸ್ಟ್ರಿಯಲ್ಲಿ two hundred thirty five billion dollars, ಇಪ್ಪತ್ತೊಂದು ಲಕ್ಷ ಕೋಟಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಅರವತ್ತು ಲಕ್ಷ ಜನ ಕೆಲಸ ಮಾಡ್ತಾರೆ.
ಹ್ಮ್
ಅರವತ್ತು ಲಕ್ಷ ಜನ ಅಲ್ಲಿ ಕೆಲಸ ಮಾಡ್ತಾರೆ. ಫಾರ್ಟಿ ತರ್ಟಿ ಏಟ್ ಪರ್ಸೆಂಟ್ ಬೆಂಗಳೂರಿಂದ ಹೋಗ್ತಾ ಇದೆ, ನಮ್ಮ ಸಿಟಿಯಿಂದನೇ ಹೋಗ್ತಾ ಇದೆ.
ಸರಿ. But sir, ಸರಿ,
ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ಅದಕ್ಕೆ ನಾನು ಬೆಂಗಳೂರು ನೋಡಿದೆ ನನ್ನ ಕಣ್ಣಿಗೆ ನೀರು ಬರತ್ತೆ. ನಾವೆಲ್ಲ ಇಷ್ಟು ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಮೂವತ್ತು ಕಷ್ಟಪಟ್ಟು ಎಲ್ಲರ ಮುಂದೆ ಬಂದ್ಬಿಟ್ಟು ಕೇಳಿ ಹೇಳ್ತೀನಿ, ಪ್ರಶ್ನೆ ಹೇಳ್ತೀನಿ, ನಾನು ಹೇಳ್ತೀನಿ ಹೇಳ್ತೀನಿ ಏನು ಜನ ಜನತೆಯ ಭಯ ಇದೆ.
ನನ್ನ ಪ್ರಶ್ನೆ ಅದೇ ಸರ್, ಕೇವಲ ಕಣ್ಣೀರು ಅಲ್ಲ, ಕೇವಲ ಕಣ್ಣೀರು ಮೋಹನ್ ದಾಸ್ ಪೈ ಅಂತವ್ರಿಗೆ ಮಾತ್ರ ಯಾಕೆ ಬರಬೇಕು ಅಂತ?
ಭಾರತ ವರ್ಷ ನಾವೆಲ್ಲ ಭಯದಿಂದ ಜೀವನ ಮಾಡ್ತೀವಿ. ಯಾಕೆ ಭಯ? ಸರ್ಕಾರಕ್ಕೆ ಏನಾದ್ರು ಕ್ರಿಟಿಸೈಸ್ ಮಾಡಿದ್ರೆ I T raid ಮಾಡ್ತಾರೆ, ಇವರು ಮನೆಗೆ ಇ ಡಿ ಮಾಡ್ತಾರೆ, ಎಲ್ಲ ಭಯ ಇದೆ. ಇಂಡಸ್ಟ್ರಿಗೆ ಬಹಳ ಭಯ ಇದೆ.
ಹ್ಮ್
ಅದ್ರಲ್ಲಿ ಭಾರತ ವರ್ಷ ನಂಬರ್ ತ್ರೀ ಪೊಸಿಷನ್. ಮೊದಲು United States, second China, third in Bharat.
Correct.
ಆ ಭಾರತ ವರ್ಷದಲ್ಲಿ ಮುಂದೆ ತಗೊಂಬರಕ್ಕೆ ಬೆಂಗಳೂರೇ ಜಾಸ್ತಿ ಮಾಡ್ತಾ ಇದೆ. ನೋಡಿ, I T ಇಂಡಸ್ಟ್ರಿಯಲ್ಲಿ two hundred thirty five billion dollars, ಇಪ್ಪತ್ತೊಂದು ಲಕ್ಷ ಕೋಟಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಅರವತ್ತು ಲಕ್ಷ ಜನ ಕೆಲಸ ಮಾಡ್ತಾರೆ.
ಹ್ಮ್
ಅರವತ್ತು ಲಕ್ಷ ಜನ ಅಲ್ಲಿ ಕೆಲಸ ಮಾಡ್ತಾರೆ. ಫಾರ್ಟಿ ತರ್ಟಿ ಏಟ್ ಪರ್ಸೆಂಟ್ ಬೆಂಗಳೂರಿಂದ ಹೋಗ್ತಾ ಇದೆ, ನಮ್ಮ ಸಿಟಿಯಿಂದನೇ ಹೋಗ್ತಾ ಇದೆ.
ಸರಿ. ಬಟ್ ಸರ್, ಸರಿ, ಒಂದ್ ಕಡೆ ರಸ್ತೆ ಗುಂಡಿಗಳ ಬಗ್ಗೆ ಜನಸಾಮಾನ್ಯರ ಆಕ್ರೋಶ ಮುಂದುವರೆದಿದೆ.
ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ಅದಕ್ಕೆ
ಸರ್ಕಾರ ರಸ್ತೆ ಗುಂಡಿ ನಿರ್ವಹಣೆ ವಿಚಾರದಲ್ಲಿ ಸೋತಿದೆ ಅಂತ ಹೇಳಿ ಉದ್ಯಮಿಗಳು ಕೂಡ ಇದೀಗ ಕಿಡಿಕಾರ್ತಾ ಇದ್ದಾರೆ. ನಿನ್ನೆ Republic Kannada ದ Kanasina Karnataka ಸಂಗಮದಲ್ಲಿ Mohandas Pai ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ಅದರ ಬೆನ್ನಲ್ಲೇ ಇದೀಗ ಕಿರಣ್ ಮಜುಮ್ದಾರ್ ಶಾ ಹೊಂಡಾಗುಂಡಿ ರಸ್ತೆಗೆ ಬೆಂಗಳೂರು ಉದ್ಯಮಿಗಳು ನಿರಂತರವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ಡಿಸಿಎಂ ಪರಿಶೀಲನೆ ಮಾಡ್ತಾ ಇದ್ರು ಕೂಡ ಗುಂಡಿಗಳಿಗೆ ಮುಕ್ತಿ ಸಿಗ್ತಿಲ್ಲ. ಪೂರ್ಣ ಪ್ರಮಾಣದ ಸಿಎಂ, ಪವರ್ಫುಲ್ ಡಿಸಿಎಂ ಇದ್ದಾರೆ, ಸಮರ್ಥ I T ಸಚಿವರಿದ್ದಾರೆ, ಆದ್ರೂ ಕೂಡ ಸಮಸ್ಯೆಗೆ ಮುಕ್ತಿ ಸಿಗ್ತಿಲ್ಲ. ಸಹಿಸಿಕೊಂಡು ಹೋಗೋದು ಅಸಹಾಯಕತನೆ ಅಸಹಾಯಕತನದ ಸೂಚಕ. ಶಕ್ತ ನಾಯಕತ್ವ ಇಲ್ಲದೆ ಇರೋದೇ ದೊಡ್ಡ ಸಮಸ್ಯೆ ಅಂತ ಹೇಳಿ ಈ ಬಗ್ಗೆ ನಿನ್ನೆ Kanasina Karnataka ಕಾರ್ಯಕ್ರಮದಲ್ಲಿ ಉದ್ಯಮಿ Mohandas Pai ಮಾತನಾಡಿದ್ದಾರೆ.
ಅದ್ರಲ್ಲಿ ಭಾರತ ವರ್ಷ ನಂಬರ್ ತ್ರೀ ಪೊಸಿಷನ್. ಮೊದಲು United States, second China, third in Bharat.
Correct.
ಆ ಭಾರತ ವರ್ಷದಲ್ಲಿ ಮುಂದೆ ತಗೊಂಬರಕ್ಕೆ ಬೆಂಗಳೂರೇ ಜಾಸ್ತಿ ಮಾಡ್ತಾ ಇದೆ ನೋಡಿ. I T ಇಂಡಸ್ಟ್ರಿಯಲ್ಲಿ two hundred thirty five billion dollars, ಇಪ್ಪತ್ತೊಂದು ಲಕ್ಷ ಕೋಟಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಅರವತ್ತು ಲಕ್ಷ ಜನ ಕೆಲಸ ಮಾಡ್ತಾರೆ. ಅರವತ್ತು ಲಕ್ಷ ಜನ ಅಲ್ಲಿ ಕೆಲಸ ಮಾಡ್ತಾರೆ. ಫಾರ್ಟಿ ತರ್ಟಿ ಏಟ್ ಪರ್ಸೆಂಟ್ ಬೆಂಗಳೂರಿಂದ ಹೋಗ್ತಾ ಇದೆ, ನಮ್ಮ ಸಿಟಿಯಿಂದನೇ ಹೋಗ್ತಾ ಇದೆ.
ಸರಿ, ಬಟ್ ಸರ್, ಸರಿ,
ಅದಕ್ಕೆ ನಾನು ಹೇಳ್ತೀನಿ ಕೇಳಿ, ಅದಕ್ಕೆ ನಾನು ಬೆಂಗಳೂರು ನೋಡಿದೆ ನನ್ನ ಕಣ್ಣಿಗೆ ನೀರು ಬರತ್ತೆ. ನಾವೆಲ್ಲ ಇಷ್ಟು ಕಷ್ಟಪಟ್ಟು ಇಪ್ಪತ್ತೈದು ವರ್ಷ ಮೂವತ್ತು ಕಷ್ಟಪಟ್ಟು ಎಲ್ಲ.
ನನ್ನ ಪ್ರಶ್ನೆ ಅದೇ ಸರ್.